ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮ ರಾಶಿಗೆ ಯಾವ ರಾಶಿಯವರು ಮಿತ್ರ ರಾಶಿಯವರು ಆಗಿರ್ತಾರೆ ಹಾಗೂ ಶತ್ರು ರಾಶಿಯವರು ಆಗ್ತಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ನೀವು ಏನೇ ಒಂದು ವ್ಯಾಪಾರ ಮಾಡಬೇಕಾದ್ರೆ, ವ್ಯವಹಾರ ಮಾಡಬೇಕಾದ್ರೆ ಅಥವಾ ವಿವಾಹ ಜೀವನದಲ್ಲಿ ಹೊಂದಾಣಿಕೆ ಆಗ್ತಕ್ಕಂಥ ವ್ಯಕ್ತಿಗಳಾಗಿದ್ದರು ಅಥವಾ ನಿಮ್ಮ ಹಣಕಾಸು ವ್ಯವಹಾರ ಅಥವಾ ಪಾರ್ಟ್ನರ್ಶಿಪ್ ವ್ಯವಹಾರ ಇನ್ನು ಮುಂತಾದಂಥ ವಿಚಾರಗಳಿಗೆ, ವ್ಯವಹಾರಗಳಿಗೆ ಈ ಸಂಚಿಕೆಯಲ್ಲಿ ತಿಳಿಸ್ತಕ್ಕಂಥವರೊಟ್ಟಿಗೆ ವ್ಯವಹಾರವನ್ನು ಮಾಡ್ಬೋದು. ಹಾಗೆ ಶತ್ರು ರಾಶಿಗಳು ಅಂತ ಯಾವ ರಾಶಿಗಳನ್ನು ನಾನು ತಿಳಿಸ್ತೀನೋ ಅವರೊಟ್ಟಿಗೆ ವ್ಯವಹಾರವನ್ನು ಮಾಡಬೇಕಾದಂಥ ಒಂದು ಸಂದರ್ಭಗಳಲ್ಲಿ ಜಾಗರೂಕತೆ ವಹಿಸಿ. ಇತ್ತೀಚೆಗೆ ಮಾಧ್ಯಮಗಳಲ್ಲಿ ನೋಡಿದ್ದೀರಿ, ದರ್ಶನ್ರವರ ವಿಚಾರವನ್ನು ನೋಡಿದ್ದೀರಿ. ದರ್ಶನ್ರವ್ರದ್ದು ಮೀನರಾಶಿಗೆ ಹೆಸರನ್ನು ನಾವು ತೆಗೆದುಕೊಂಡಾಗ ಪವಿತ್ರ ಗೌಡನು ಶತ್ರು ಆಗ್ತಾರೆ, ಉಮಾಪತಿ ಅವರು ಶತ್ರು ಆಗ್ತಾರೆ. ಶತ್ರುಗಳಿಗೆ ನಾವು ಏನೇ ಹೆಲ್ಪ್ ಮಾಡಿದಾಗಲೂ ಸಹ ಅದು ಫಲಪ್ರದ ಆಗೋದಿಲ್ಲ. ಶತ್ರು ಯಾವತ್ತಿದ್ರೂ ಶತ್ರು. ಯಾವುದೋ ಒಂದು ಸಮಯದಲ್ಲಿ ತಾತ್ಕಾಲಿಕವಾಗಿ ಮಿತ್ರರಾಗಿರ್ತಾರೆ, ಆದರೆ ನಮ್ಮ ಟೈಮು ಚೆನ್ನಾಗಿಲ್ದಲೇ ಇದ್ದಾಗ ಶತ್ರುಗಳಾಗೋ ಸಾಧ್ಯತೆಗಳು ಇರ್ತದೆ. ನೀವು ಯಾರಿಗೋ ಏನೋ ಒಂದು ವ್ಯವಹಾರ ಮಾಡಿರ್ತೀರಿ, ನಿಮ್ಮ ರಾಶಿಗೂ ಅವರ ರಾಶಿಗೂ ಹೊಂದಾಣಿಕೆ ಇದ್ದಾಗ ಮಾತ್ರ ಆ ವ್ಯವಹಾರ ಪರಿಪೂರ್ಣವಾಗಿ ಇರ್ತದೆ. ಒಂದು ವೇಳೆ ನಿಮ್ಮ ರಾಶಿಯವರು ಇನ್ನೊಬ್ಬ ಶತ್ರು ರಾಶಿಯವ್ರನ್ನ ಮದುವೆ ಆದಾಗಲೂ ದರ್ಶನ್ ಮತ್ತು ವಿಜಯಲಕ್ಷ್ಮಿ ವ್ಯವಹಾರದ ಸಂಸಾರದಲ್ಲೂ ಸಹ ಸಮಸ್ಯೆಗಳು ಉಂಟಾಗಲಿಕ್ಕೂ ಇದೇ ಕಾರಣ. ಈಗ ಮೇಷರಾಶಿಯವರಿಗೆ ಯಾವ್ಯಾವ ರಾಶಿಯವರು ಮಿತ್ರ ರಾಶಿಯವರಾಗ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮೇಷರಾಶಿಯವರಿಗೆ ವೃಷಭ ರಾಶಿಯವರು ಮಿತ್ರರಾಗ್ತಾರೆ, ಕಟಕ ರಾಶಿಯವರು ಸಹ ಮಿತ್ರರಾಗ್ತಾರೆ, ಸಿಂಹ ರಾಶಿಯವರು ಮಿತ್ರರಾಗ್ತಾರೆ, ತುಲಾ ರಾಶಿಯವರು ವೃಶ್ಚಿಕ ರಾಶಿಯವರು, ಧನುಸ್ಸು ರಾಶಿಯವರು ಮತ್ತು ಮೀನ ರಾಶಿಯವರು ಮಿತ್ರರಾಗ್ತಾರೆ. ಈ ರಾಶಿಗಳವರ ಒಟ್ಟಿಗೆ ಯಾವುದೇ ರೀತಿಯ ವ್ಯಾಪಾರ ವ್ಯವಹಾರಗಳನ್ನು ಅಥವಾ ಮದುವೆಗೆ ಸಂಬಂಧಪಟ್ಟಂಥ ನಿರ್ಧಾರಗಳನ್ನು ತೆಗೆದುಕೋಬೋದು. ಈಗ ಇದೇ ಮೇಷರಾಶಿಗೆ ಇನ್ನೂ ಅನ್ಯೋನ್ಯವಾಗೋ ರಾಶಿಗಳು ಅಂತ ಅಂದಾಗ ಮೇಷರಾಶಿಯನ್ನು ಪುರುಷ ಸ್ವಭಾವದ ರಾಶಿ ಅಂತ ನಾವು ನೋಡ್ತೇವೆ. ಪುರುಷ ಸ್ವಭಾವ ಅಂದರೆ ಯಾರಿಗೂ ಎದುರೋದಿಲ್ಲ, ಯಾರಿಗೂ ಕೇರ್ ಮಾಡೋದಿಲ್ಲ. ಇವರು ಯಾವುದೇ ವಿಚಾರಗಳಲ್ಲಿ ಮುನ್ನುಗ್ಗುವ ಸ್ವಭಾವ ಜಾಸ್ತಿ ಇರ್ತದೆ. ಆದ್ದರಿಂದ ಪುರುಷ ರಾಶಿಗಳು ಅಂತ ನಾವು ತೆಗೆದುಕೊಂಬೋದಾದರೆ ಸಿಂಹರಾಶಿ ಮತ್ತು ಧನುಸ್ಸು ರಾಶಿಯವರು ಈ ರಾಶಿಯವರಿಗೆ ಇನ್ನೂ ಅನ್ಯೋನ್ಯತೆಯನ್ನು ಹೊಂದ್ತಾರೆ. ಹಾಗೆ ನಿರ್ಧಾರಗಳಲ್ಲಿ, ವ್ಯವಹಾರಗಳಲ್ಲಿ ಸೇಮ್ ಟು ಸೇಮ್ ಒಂದು ಅಭಿಪ್ರಾಯಗಳು ಇರ್ತವೆ. ಇನ್ನು ಮದುವೆಗೆ ಸಂಬಂಧಪಟ್ಟ ಹಾಗೆ ಈ ಮೇಷರಾಶಿಯವರು ಆಯ್ಕೆ ಮಾಡ್ಕೊಂಬೋದಾದರೆ ಸಿಂಹರಾಶಿಯವ್ರನ್ನೂ ಮದುವೆ ಆಗ್ಬೋದು ಅಥವಾ ಧನುಸ್ಸು ರಾಶಿಯವ್ರನ್ನೂ ಮದುವೆ ಆಗೋದ್ರಿಂದಲೂ ಉತ್ತಮವಾದಂಥ ಹೊಂದಾಣಿಕೆ ಇರ್ತತೆ, ಅನ್ಯೋನ್ಯತೆ ಇರ್ತತೆ, ಇಬ್ಬರ ಯೋಚನೆಗಳು ಸಹ ಸರಿಸಮಾನವಾಗಿ ಇರ್ತದೆ. ಇನ್ನು ಈ ಮೇಷರಾಶಿಯವರಿಗೆ ಶತ್ರು ರಾಶಿಗಳು ಅಂತ ನಾವು ನೋಡಿದಾಗ ಮಿಥುನ ರಾಶಿ, ಕನ್ಯಾ ರಾಶಿ, ಮಕರ, ಕುಂಭ ರಾಶಿಗಳು ಶತ್ರು ರಾಶಿಗಳು ಆಗ್ತವೆ. ಇಲ್ಲಿ ವಿಶೇಷವಾಗಿ ಈ ಮೇಷರಾಶಿಯವರಿಗೆ ತೊಂದರೆ ಅಂದರೆ ಕಂಟಕ ಅಥವಾ ಇನ್ನಿತರ ವ್ಯವಹಾರಗಳಲ್ಲಿ ಸಮಸ್ಯೆಗಳು ಉಂಟಾಗೋದು ಹೆಚ್ಚಾಗಿ ಮಕರ ಮತ್ತು ಕುಂಭ ರಾಶಿಯವರಿಂದ. ಈ ಮಕರ ಮತ್ತು ಕುಂಭ ರಾಶಿಯ ಅಧಿಪತಿಯಾದಂಥ ಶನಿ ಭಗವಾನರು, ಮೇಷರಾಶಿಯ ಅಧಿಪತಿಯಾದಂಥ ಕುಜ ಭಗವಾನರು ಶತ್ರುಗ್ರಹಗಳು. ಆದ್ದರಿಂದ ಯಾವುದೇ ಕಾರಣಕ್ಕೂ ಈ ಮಕರ ಮತ್ತು ಕುಂಭ ರಾಶಿಯವರೊಟ್ಟಿಗೆ ಯಾವುದೇ ವ್ಯಾಪಾರ ವ್ಯವಹಾರಗಳು ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಇನ್ನು ವಿಶೇಷವಾಗಿ ಈ ಮೇಷರಾಶಿಯವರಿಗೆ ಕೆಂಪು ಬಣ್ಣ ತುಂಬ ಶುಭಪ್ರದವಾಗಿರುತ್ತೆ. ಹಳದಿ ಮತ್ತು ಬಿಳಿ ಬಣ್ಣಗಳು ಸಹ ಈ ರಾಶಿಯವರಿಗೆ ಅತ್ಯಂತ ಶುಭಪ್ರದ. ಕಪ್ಪು ಮತ್ತು ನೀಲಿಯ ಬಣ್ಣಗಳು ಅಷ್ಟೊಂದು ಶುಭಪ್ರದವಲ್ಲ. ಹಸಿರು ಬಣ್ಣವೂ ಸಹ ಈ ರಾಶಿಯವರಿಗೆ ಉತ್ತಮವಾಗಿ ಇರೋದಿಲ್ಲ.
ಇನ್ನು ಮೇಷರಾಶಿಯವರಿಗೆ ಮಂಗಳವಾರ ಅತ್ಯಂತ ಶುಭಪ್ರದವಾದಂಥ ದಿನ ಆಗಿರ್ತದೆ. ಅದರ ಜೊತೆಯಲ್ಲಿ ಗುರುವಾರ, ಶುಕ್ರವಾರ, ಸೋಮವಾರಗಳು ಸಹ ತುಂಬ ಉತ್ತಮವಾಗಿ ಇರ್ತದೆ. ಭಾನುವಾರವೂ ಸಹ ಇವರು ಯಾವುದೇ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೂ ಸಹ ಉತ್ತಮವಾಗಿ ಇರ್ತದೆ. ಈ ದಿನಗಳಲ್ಲಿ ಏನಾದರೂ ಹೊಸ ವ್ಯಾಪಾರಗಳನ್ನು ವ್ಯವಹಾರಗಳನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ರಾಹುಕಾಲ, ಯಮಗಂಡ ಕಾಲಗಳನ್ನು ಬಿಟ್ಟು ವ್ಯವಹಾರವನ್ನು ಮಾಡೋದು ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಐಕಾನ್ ಒತ್ತಿ, ಬೆಲ್ ಐಕಾನ್ ಒತ್ತಿ, ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.